ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಇನ್ನು ಮಕ್ಕಳಿಗೆ ದಸರಾ ರಜೆ ಶುರುವಾಯಿತು, ಹಾಗಾಗಿ ಊರಿಗೆ ಹೋಗೋಣ ಅಂತ 2-3 ದಿನ ರಜೆ ಮಾಡಿಬಿಟ್ಟು ಊರಿಗೆ ಹೋಗ್ಬಿಟ್ಟು ಒಂದಿಷ್ಟು ನಮ್ಮ ಮನೆಗೆ ಹೋಗಿ, ಹಾಗೆ ನಮ್ಮ ಮನೆ ದೇವ್ರುಗಳಿಗೆಲ್ಲ ಹೋಗೋಕ್ಕಿತ್ತು. ಹಾಗೆ ನಮ್ಮ ಶ್ರೀಮತಿಯವರ ತಂದೆಯವ್ರ ಮನೆ ಅಂದರೆ ನಮ್ಮ ಮಾವನ ಮನೆ, ಅಲ್ಲಿಗೆಲ್ಲ ಹೋಗ್ಬಿಟ್ಟು ಒಂದಿಷ್ಟು ಓಡಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ 6:30 6:40ಕ್ಕೆ ಬೆಂಗಳೂರು ಬಿಟ್ವಿ. ಇವಾಗ 7:30. ಇನ್ನೇನು ಚಿತ್ರದುರ್ಗ ಇನ್ನೇನು ಭಾಳ ದೂರ ಇಲ್ಲ, ಒಂದು 20-25 ಕಿಲೋಮೀಟ್ರ್ ಚಿತ್ರದುರ್ಗ ಹೋಗ್ತಾ ಇದ್ದೀವಿ. ಆಮೇಲೆ ಇನ್ನೇನು ಮಗನ ಸಮಾಚಾರ?
ಏನು ಇಲ್ಲ.
ಆದಿಶಾ, ಏನು ಅನ್ನಿಸ್ತಾ ಇದೆ? ಎಲ್ಲಿಗೆ ಹೊರಟಿದ್ದೀರಿ?
ಊರಿಗೆ.
ಊರಿಗೆ ಹೋಗ್ತೀಯಾ? ಏನಕ್ಕೆ ಊರಿಗೆ ಹೋಗ್ತಿದ್ದೀ?
ಹಂಗೆ ಎಲ್ಲ ಅಲ್ಲೆಲ್ಲ ಪ್ರಾಣಿಗಳಿರುತ್ತೆ, ಅಲ್ಲೆಲ್ಲ ಓಡಾಡ್ಕೊ ಬರ್ಬೋದು. ಅದಕ್ಕೆ.
ಎಲ್ಲಿರುತ್ತೆ ಪ್ರಾಣಿ?
ಪ್ರಾಣಿ ಇರತ್ತೆ ಅಲ್ಲಿ, ನಾಯಿಗಳೆಲ್ಲ.
ನಾಯಿಗಳೆಲ್ಲ ಇರುತ್ತಾ?
ಹಾ.
ಅಮ್ಮನ್ ತೋರ್ಸ, ಅಮ್ಮ ಎಲ್ಲಿದ್ದಾರೆ?
ಅಮ್ಮ ಅಲ್ಲಿ.
ಒಂದ್ಕಡೆ ಕೂತ್ಕೊಂಡಿದ್ದಾರೆ. ಋತ್ವಿ ಎಲ್ಲಿ ಕೂತಿದ್ದಾನೆ?
ಅಲ್ಲಿ.
ಋತ್ವಿ ಏನ್ ಮಾಡ್ತಿದ್ದೆ? ನೋಡಿ, ಇವಾಗ ಚಿತ್ರದುರ್ಗ ಇನ್ನೇನು 22 ಕಿಲೋಮೀಟರ್ ಅಂತ ತೋರಿಸ್ತಾ ಇದೆ. ಇನ್ನೇನು ಚಿತ್ರದುರ್ಗ ರೀಚ್ ಆಗ್ತೀವಿ. ನೋಡು ಇವಾಗ ನೋಡಲ್ಲಿ, ಅಲ್ಲಿ ನೋಡು, ಕಾಣ್ತಾ ಇದೆಯಾ?
ಇಲ್ಲಿ ಫ್ಯಾನ್ ಇಟ್ಟವ್ರೆ ನೋಡಲ್ಲಿ.
ಅಲ್ಲಿ ನೋಡು, ಎಷ್ಟು ಚಿಕ್ಕ ಚಿಕ್ಕದಾಗಿ ಕಾಣ್ತಾ ಇದ್ರು.
ಆದ್ರೂ ಚಿಕ್ಕ ಚಿಕ್ಕ ಕಾಣ್ತೈತಿ.
ಹಾ, ಈ ಚಿತ್ರದುರ್ಗ ಅದಕ್ಕೆ ಫೇಮಸ್ ಮಗನ. ಈ ಕಡೆ ಕರೆಂಟ್ ಉತ್ಪತ್ತಿ ಮಾಡಕ್ಕೆ ಈ ಚಿತ್ರದುರ್ಗ ಕೂಡ ಫೇಮಸ್ ಆಗಿದೆ. ನೋಡು, ಎಲ್ಲಾ ಕಡೆ ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ನೋಡಿ ಸ್ನೇಹಿತರೆ, ನೋಡಿ ಇಲ್ಲಿಂದ ಹಿಡಿದು ಪೂರಾ ಏಕ ನೋಡು ಮಗ, ಅಲ್ಲಿ ಅಲ್ಲಿ ನೋಡು ಫುಲ್.
ಅಲ್ಲಿಂದ ಅಲ್ಲಿ ಒಂದಿತ್ತು ದೊಡ್ಡದು.
ಹಾ, ಅಲ್ಲಿ ಎದುರುಗಡೆ ಇಲ್ಲಿ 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 ನೋಡಿ ಚಿನ್ನಿ ಮಗನು, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎದುರುಗಡೆ ನೋಡಿ, ಇಲ್ಲಿ
ಅಲ್ಲಿ ಅಲ್ಲಿ ನೋಡು ಎಷ್ಟು ದೊಡ್ಡಕ್ಕೈತಿ.
ಎದುರುಗಡೆ ನೋಡು, ಅಲ್ಲಿ ಅಲ್ಲಿ ಅಲ್ಲಿಂದ ಹಾ ಕರೆಂಟ್ ಅನ್ನು ಉತ್ಪತ್ತಿ ಮಾಡ್ತಾರೆ ನೋಡಲ್ವಾ.
ಅಲ್ಲಿಂದ ಇಲ್ಲಿವರೆಗೂ.
ಇಲ್ಲಿ ನಾವು ಮತ್ತೆ ಇಲ್ಲಿಂದ ರೈಟ್ಗೆ ಹೋದ್ರೆ ಚಳ್ಳಕೆರೆಗೆ ಹೋಗುತ್ತೆ, ಸ್ಟ್ರೈಟ್ ಹೋದ್ರೆ ಪುಣೆ ಹೋಗುತ್ತೆ. ಮತ್ತೆ ಇದೊಂದು ಬೈಪಾಸ್, ಇಲ್ಲಿ ಮತ್ತೆ ನಾವು ಲೆಫ್ಟ್ ತಗೋಬೇಕು. ಇಲ್ಲಿಂದ 3 ಕಿಲೋಮೀಟರ್ ಇದೆ ಚಿತ್ರದುರ್ಗ. ಆಗಲೇ ಹಿಂದೆ ಹೇಳ್ದ್ನಲ್ಲ ಅದು ಅಲ್ಲಿ ಮೇವ, ಅಲ್ಲಿಂದ ಲೆಫ್ಟ್ ತಗೊಂಡು ಮತ್ತೆ ಇಲ್ಲೇ ಬಂದು ಮತ್ತೆ ಲೆಫ್ಟ್ ತಗೋಬೇಕು ನಾವು ಚಿತ್ರದುರ್ಗದ ಒಳಗಡೆ ಸಿಟಿ ಕಡೆ ಹೋಗ್ಬೇಕಂದ್ರೆ. ರೈಟ್ ಹೋದ್ರೆ ಮತ್ತೆ ಚಳ್ಳಕೆರೆ ಹಿಂಗೆ ಹೋಗುತ್ತೆ. ಇಲ್ಲಿ ಲೆಫ್ಟ್ ನಮ್ಮೂರು ಚಿತ್ರದುರ್ಗ, ಸ್ಟ್ರೈಟ್ ಹೋದ್ರೆ ಪುಣೆ. ಪುಣೆ 638 ಕಿಲೋಮೀಟರ್ ಪುಣೆ ಇಲ್ಲಿಂದ. ನೋಡಿ, ಈ ಕಡೆ ನಾವು ಈ ಕಡೆ ಭಾಗದಲ್ಲಿ ಬಂದ್ರೆ ಮಾತ್ರ ಇದೊಂದು ಲೈಟಿಂಗ್ಸ್ ನೋಡ್ಬೋದು. ಇಪ್ಪು ನೋಡು, ಈ ಕಡೆ ಜಾಸ್ತಿ ಇದೆ, ಚನ್ನಗಿರಿ ಈ ಕಡೆ ಸೈಡ್ ಜಾಸ್ತಿ, ಇನ್ನೆಲ್ಲೂ ಇಲ್ಲ ನೋಡಿದ್ ಬೇಕಾದ್ರೆ ಈ ಕಡೆ ಸೈಡ್ ಮಾತ್ರ. ಆ ಕಡೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಇಲ್ಲಿಂದ ಏಕ ಲೈಟಿಂಗ್ಸ್ ಪೂರ.
ಅಮ್ಮ 105 ಕಿಲೋಮೀಟರ್.
ಚಿತ್ರದುರ್ಗ ರೀಚ್ ಆದ್ವಿ ನೋಡಿ. ಇಲ್ಲ ಮಗನ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಯಾರ್ದಿದ್ದದು ರೈಟ್ ಸೈಡಲ್ಲಿ ನೋಡಲ್ಲಿ, ಯಾರದು? ಯಾರದು? ಮದಕರಿ ನಾಯಕರು ಅವರೇ, ಮದಕರಿ ನಾಯಕರು.
ಮದಕರಿ
ಹಾ, ಅವಾಗ ಚಿತ್ರದುರ್ಗನ ಆಳ್ತಾ ಇದ್ದಿದ್ದು.
ಆಳ್ತಿದ್ರು.
ಹಾ, ಅವರೇ ಮದಕರಿ ನಾಯಕರು ಅವರು. ಅವ್ರ ಬಗ್ಗೆ ಆಮೇಲೆ ಹೇಳ್ತೀನಿ, ಕತೆ ಇರು, ತಿಂಡಿ ತಿಂತ ಹೇಳ್ತೀನಿ.
ಎಂತ ಅಂಬ.
ನಾವು ಚಿತ್ರದುರ್ಗವನ್ನು ದಾಟಿ ಅಲ್ಲಿನ ವಿಶೇಷತೆಯನ್ನು ಮಕ್ಕಳಿಗೆ ತಿಳಿಸ್ಕೊಳ್ತಾ ಹಾಗೆ ನಾವು ಮುಂದೆ ಹೋಗ್ಬೇಕಾದ್ರೆ ಚನ್ನಗಿರಿ ರೀಚ್ ಆದ್ವಿ. ನೀವು ನೋಡ್ತಾ ಇರ್ಬೋದು, ಚನ್ನಗಿರಿಯಲ್ಲಿ ಗಣೇಶ ಉತ್ಸವ ಇರೋದ್ರಿಂದ ಅದ್ಭುತವಾಗಿ ಅಲಂಕಾರವನ್ನು ಮಾಡಿದರು. ಹಾಗೆ ನಮಗೆ ಕಣ್ಣಿಗೆ ಬಿದ್ದುವಂಥದ್ದು ವಿಶೇಷ ಭಾವಚಿತ್ರಗಳು. ನೀವು ನೋಡ್ತಿರ್ಬೋದು, ಏನು ನಮ್ಮ ಆಪರೇಷನ್ ಸಿಂಧೂರ ನಡೀತು, ಸೋಫಿಯಾ ಕುರೇಶಿ ಹಾಗೂ ಅಬ್ದುಲ್ ಕಲಾಮು, ಮತ್ತು ನಂಗೆ ವಿಶೇಷವಾಗಿ ಕಂಡಿದ್ದಂಥದ್ದು ನಮ್ಮ ಚಂದ್ರಶೇಖರ್ ಆಜಾದ್ ಹಾಗೆ ಸುಹಾಸ್ ಶೆಟ್ಟಿಯನ್ನು ನಾವೇನು ಕಳ್ಕೊಂಡ್ವಿ ಅವರು, ಮತ್ತು ಶಿವು ಉಪ್ಪಾರ್ ಮತ್ತು ಶಿವಮೊಗ್ಗ ಹರ್ಷ ಇವರ ಫೋಟೋಗಳನ್ನ ನಾವಿಲ್ಲಿ ಕಾಣ್ಬೋದು. ಅಂದರೆ ಈ ಒಂದು ಚಿತ್ರ ನೋಡ್ಬೇಕಾದ್ರೆ ನನಗೆ ಮತ್ತೆ ನಾನು ಗಾಡಿಯನ್ನು ಯೂ ಟರ್ನ್ ಮಾಡಿಕೊಂಡೆ, ಒಂದು ವಿಶೇಷ ಅನ್ನಿಸ್ತು. ಇವಾಗಲೂ ಈ ವ್ಯಕ್ತಿನ ನೆನೆಸ್ಕೊಳ್ತಿದಾರಲ್ಲ, ಎಲ್ಲಿಯ ಮಂಗಳೂರು ಅಲ್ವಾ, ಸುಹಾಸ್ ಶೆಟ್ಟಿ ಮಂಗಳೂರಿನವರು, ಎಲ್ಲಿಯ ಒಂದು ಚನ್ನಗಿರಿ, ಇದನ್ನು ನೋಡಿಕೊಂಡು ನಾವು ಹಾಗೆ ಮುಂದೆ ಬಂದ್ವಿ. ಗಣೇಶ ಹಬ್ಬ ಇರೋದ್ರಿಂದ ರಸ್ತೆ ಪೂರ ಅಲಂಕಾರ ಮಾಡಿದರು. ನೋಡ್ತಿರ್ಬೋದು, ಎಲ್ಲ ಕೇಸರಿಮಯವಾಗಿದೆ. ಇದು ಚನ್ನಗಿರಿ ತುಂಬ ಇಲ್ಲಿ ಅದ್ಭುತವಾಗಿ ಗಣೇಶ ವಿಸರ್ಜನೆ ತುಂಬ ವಿಶೇಷವಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ. ಹಾಗೆಯೇ ಮುಂದೆ ಸಾಲುಗಟ್ಟಲೆನೂ ಕೇಸರಿಯನ್ನು ಆ ಒಂದು ಅಲಂಕಾರ ಮಾಡಿದ್ದಾರೆ.
ಇವಾಗ ಶಿವಮೊಗ್ಗ ಗುಡ್ಡೇಕಲ್ ರೀಚ್ ಆದ್ವಿ. ಇನ್ನೇನು ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಶಿವಮೊಗ್ಗ ಸಿಟಿ. ಇಲ್ಲಿಂದ ನಾವೀಗ ನಮ್ಮೂರ ಕಡೆ ಪಯಣ ಮಾಡಬೇಕು. ಇಲ್ಲಿಂದ ಒಂದು 50-55 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರು. ಶಿವಮೊಗ್ಗದಲ್ಲಿ ನೋಡಿ ರಿಂಗ್ ರೋಡು ಚೆನ್ನಾಗಿದೆ. ಇದೇನು ತುಂಬ ಹಳೇದೇನಲ್ಲ, ಈಗ ರೀಸೆಂಟಾಗಿ ಮಾಡಿದ್ದು, ಈಗ ನಂದು ಒಂದು 10 ವರ್ಷದ ಈಚೆ ಮಾಡಿರೋದು. ಚೆನ್ನಾಗಿದೆ ರಿಂಗ್ ರೋಡ್ ಇದು. ಆ ಕಡೆ CNG ಹಾಕ್ಬೇಕು ನಾವೀಗ. CNG bunk ಇದೆ. ಶಿವಮೊಗ್ಗ ಬಂದರೆ ಒಂದೆರಡೋ ಮೂರೋ ಬಂಕ್ಗಳಿದಾವೆ ನಾನು ಅನ್ಕೊಳ್ತೀನಿ. ಈಗಲೇ ಈಗ ಜಾಸ್ತಿ ಆಗಿದಾವೆ ಗೊತ್ತಿಲ್ಲ. ಈ ಬಂಕಲ್ಲಿ ನಾವು ಒಂದು CNG ಹಾಕ್ಕೊಂಡು ಇಲ್ಲಿ ಲೆಫ್ಟ್ ಹೋದರೆ ಬೆಂಗಳೂರು ಮತ್ತು ಭದ್ರಾವತಿ, ರೈಟ್ ಹೋದರೆ ಶಿವಮೊಗ್ಗ ಬಂದು ಕೊಡುತ್ತೆ. ಅಲ್ಲಿ ಹೊಳೆ ಬಸ್ ಸ್ಟಾಪ್, ಇಲ್ಲಿ ರೈಟ್ ಸೈಡಲ್ಲೇ ತುಂಗಾ ನದಿ ಇರೋಂಥದ್ದು. ಲೆಫ್ಟ್ ಹೋದರೆ ಬೆಂಗಳೂರು ಭದ್ರಾವತಿ. ಇಲ್ಲಿ ಬಂದು ರೈಟ್, ಇಲ್ಲಿಂದ ನಾವು ರೈಟ್ ಹೋಗ್ಬೇಕು. ಇದು ಗಾಜನೂರು ಡ್ಯಾಮು. ನೀವು ಏನು ನೋಡ್ತೀರಿ ಲೆಫ್ಟ್ ಸೈಡ್ ಇದು ಹೋಗಿದೆ ಗಾಜನೂರು ಡ್ಯಾಮು. ಇಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ನಡ್ಕೊಂಡು ಹೋಗ್ಬೇಕು. ತುಂಬ ಚೆನ್ನಾಗಿದೆ ಇದು ಗಾಜನೂರು ಡ್ಯಾಮು. ಬಂದರೆ ವಿಸಿಟ್ ಕೊಡಿ. ಮುಂದೆ ತಾವರೆ ನೋಡಿ, ಆನೆ ನೋಡ್ತಿರ್ಬೋದು. ಅದಕ್ಕೆ ಈಗ ನೋಡ್ತಿರ್ಬೋದು, ಇಲ್ಲಿ ಮುಂದೆನೆ ಸಕ್ಕರೆ ಬೈಲಿರೋದು. ಇಲ್ಲಿ ನೋಡ್ತಿದ್ರಲ್ಲ ಆನೆಗಳು, ಮೋಸ್ಟ್ಲಿ ಮೈಸೂರು ದಸರಾಕ್ಕಿರ್ಬೇಕು, ಮೋಸ್ಟ್ಲಿ ಹೊರಟಿದ್ದಾವೆ, ಮೈಸೂರು ದಸರಾಕ್ಕಿರ್ಬೇಕು ಅನ್ಕೊಳ್ತೀನಿ.
ಆನೆ.
ಎಷ್ಟು ಚೆನ್ನಾಗಿದೆ ಅಲ್ಲ ಆನೆಗಳು ನೋಡ್ತಾ ಇದ್ರೇ ನೋಡೋಕ್ಕೊಂದು ಅದ್ಭುತ ಖುಷಿ. ಇದು ನೋಡಿ, ನಾನೇನು ಹೇಳಿದೆ ಆನೆ ಬಿಡಾರ ಅಂತ ಏನು ಹೇಳಿದೆ, ಆನೆ ಕ್ಯಾಂಪ್ ಇದು, ಸಕ್ಕರೆ ಬೈಲ್ ಆನೆ ಕ್ಯಾಂಪು. ಇದು ಲೆಫ್ಟ್ ಸೈಡಲ್ಲಿ ನೋಡ್ತಿರೋದು ನೋಡಿ, ಒಂದು ನಿಮಿಷ. ಹಾ, ಸಕ್ಕರೆ ಬೈಲ್ ಆನೆ ಕ್ಯಾಂಪು ಇದು. ಅದು ಬ್ಯಾಕ್ ವಾಟ್ರು, ತುಂಗಾ ನದಿಯ ಬ್ಯಾಕ್ ವಾಟರ್ ಇದ್ರೆ ಇದು ಸಕ್ಕರೆ ಬೈಲ್ ಆನೆ ಕ್ಯಾಂಪ್ ಇದೇನೆ. ಇದು ಬೆಳಿಗ್ಗೆ 8 ಗಂಟೆಯಿಂದ ಇವಾಗ ಕ್ಲೋಸ್ ಆಗ್ತಾ ಬಂತು ಅನ್ಕೊಳ್ತೀನಿ, ಟೈಮಿಂಗ್ಸ್ ಮುಗ್ದಿದೆ.
ಸಕ್ಕರೆಬೈಲಿಂದ ಹಾಗೆ ನಾವು ಮಂಡಗದ್ದೆ ತಲುಪಿದ್ವಿ. ಮಂಡಗದ್ದೆ ಬಂದು ನಮ್ಮ ಮನೆ ದೇವರಿದು. ಇದರ ವಿಶೇಷತೆಯನ್ನು ನಾನು ನಿಮಗೆ ತಿಳಿಸ್ತೇನೆ. ಅದಕ್ಕಿಂತ ಮುಂಚೆ ಈ ಒಂದು ಪ್ರಕೃತಿಯ ನೋಟವನ್ನು ಡ್ರೋನ್ ಮುಖಾಂತರ ನೋಡ್ಕೊಬನ್ನಿ.
ನೀವೇನು ನೋಡಿದ್ರೆ ಇದು ದೇವರ ಉದ್ಭವ ಮೂರ್ತಿ. ನಾವೊಂದಿಷ್ಟು ಮಂಡಗದ್ದೆಯ ಬಗ್ಗೆ ತಿಳ್ಕೊಳ್ಳೋಣ. ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ತೀರ್ಥಹಳ್ಳಿ ತಾಲೂಕಿನ ಮಂಡಗದ್ದೆ ಒಂದು ವಿಶಿಷ್ಟ ಸ್ಥಾನವಾಗಿದೆ. ಅಪ್ಪಟ ಮಲೆನಾಡು ಪರಿಸರ, ಭತ್ತದ ಗದ್ದೆಗಳು, ಅಕ್ಕಪಕ್ಕದಲ್ಲಿ ತೆಂಗಿನ ತೋಟ, ಅಡಿಕೆ ತೋಟಗಳು, ತುಂಗಾ ನದಿಯ ತಡದಲ್ಲಿರುವಂತಹ ಈ ಒಂದು ಊರು. ಇಲ್ಲಿ ಈ ಒಂದು ಮಂಡಗದ್ದೆ ಅಂತ ಹೆಸರು ಬರಲಿಕ್ಕೆ ಕಾರಣ ಮಾಂಡವ್ಯ ಋಷಿಗಳು ತಪಸ್ಸು ಮಾಡಿದಂತಹ ಈ ಒಂದು ಕ್ಷೇತ್ರಕ್ಕೆ ಮಾಂಡವ್ಯ ಋಷಿಗಳಿದ್ದ ಕಾರಣ ಮಂಡ ಅಂತ ಬಂತು. ಹಾಗೆ ಇಲ್ಲಿ ಅಕ್ಕಪಕ್ಕದಲ್ಲಿ ಗದ್ದೆಗಳು ಜಾಸ್ತಿ ಇದ್ರ ಕಾರಣ ಮಂಡಗದ್ದೆ ಅಂತ ಒಂದು ಹೆಸರು ಬರಲು ಕಾರಣ ಆಗಿದೆ ಅಂತ ಇಲ್ಲಿ ಒಂದು ನಂಬಿಕೆ. ಇಲ್ಲಿರುವಂಥದ್ದು ಮೂರು ದೇವಿಯರನ್ನ ನಾವು ಕಾಣ್ಬೋದು. ಒಂದನೇದು ಶ್ರೀ ಯಲ್ಲಮ್ಮ ದೇವಿ, ಅದರ ಪಕ್ಕದಲ್ಲಿ ಗುತ್ಯಮ್ಮ ದೇವಿ, ಹಾಗೆ ಅದರ ಪಕ್ಕದ ಮತ್ತೆ ದೇವರ ಎಡಭಾಗದಲ್ಲಿರುವಂಥದ್ದು ದುರ್ಗಮ್ಮ ದೇವಿ. ಈ ಒಂದು ದೇವತೆಗಳು ಮಂಡಗದ್ದೆ ಸೀಮೆಯ ದೇವತೆಗಳು. ಈ ಒಂದು ದೇವಸ್ಥಾನಕ್ಕೆ ಸಾಕಷ್ಟು ಅಲ್ಲಿ ತೀರ್ಥಹಳ್ಳಿ ಭಾಗದಲ್ಲಿರುವಂತಹ ಸಾಕಷ್ಟು ರೈತರು ಹಾಗೆ ಅಲ್ಲಿಯ ಸ್ಥಳೀಯರು ಕೂಡ ಇಲ್ಲಿ ಬಂದು ದೇವರಿಗೆ ನಡೆಸ್ಕೊಂಡು ಪ್ರತಿ ವರ್ಷಕ್ಕೆ ಅಮಾವಾಸ್ಯೆ ದಿನದಂದು ಇಲ್ಲಿ ವಿಶೇಷವಾಗಿ ರಥೋತ್ಸವ ನಡೆಯುತ್ತೆ. ಹಾಗಾಗಿ ಈ ಒಂದು ದೇವಿಯನ್ನು ಸಾಕಷ್ಟು ಜನ ನಂಬ್ತಾರೆ. ಈ ಒಂದು ದೇವಿಯ ಅಗಾಧ ಶಕ್ತಿ ಇದೆ. ಹಾಗೆ ಇನ್ನೊಂದು ವಿಶೇಷ ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಮೂರು ದೇವಿಯರಿರುವಂತಹ ಜಾಗ ಇನ್ನೆಲ್ಲೂ ಇಲ್ಲ. ಇದರ ಮೊದಲನೇ ಕ್ಷೇತ್ರ ಆಗಿದೆ. ಹಿಂದೂ ಪುರಾಣಗಳಲ್ಲಿ ತಂತ್ರಶಾಸ್ತ್ರಗಳಲ್ಲಿ ಈ ಶಕ್ತಿಯನ್ನು ಸ್ತ್ರೀರೂಪಿಯಾಗಿ, ದೇವಿಯಾಗಿ, ಪುರುಷ ದೇವತೆಯ ಸಂಗಾತಿಯಾಗಿ ತೋರಿಸಿದ್ದಾರೆ. ತ್ರಿಮೂರ್ತಿಗಳಲ್ಲಿ ಪ್ರತಿಯೊಬ್ಬರೂ ಈ ಶಕ್ತಿಯ ಅಥವಾ ದೇವಿಯನ್ನು ತಮ್ಮ ಸಂಗಾತಿಯಾಗಿ ಮಾಡಿಕೊಂಡಿದ್ದಾರೆ. ಬ್ರಹ್ಮನಿಗೆ ಸರಸ್ವತಿ, ವಿಷ್ಣುವಿಗೆ ಲಕ್ಷ್ಮಿ ಹಾಗೂ ಶಿವನಿಗೆ ಪಾರ್ವತಿ ಅವರದ್ದೇ ಈ ರೂಪ ಎಂದು ನಂಬಲಾಗಿದೆ. ನಾವು ಹೋಗಿರುವ ಸಂದರ್ಭವೇ ವಿಶೇಷವಾಗಿತ್ತು. ನವರಾತ್ರಿ ಹಬ್ಬ ಇರೋದ್ರಿಂದ 9 ದಿನಗಳು ಕೂಡ ವಿಶೇಷವಾಗಿ ಪೂಜೆ ನಡೆಯುತ್ತೆ. ತುಂಬ ಅಲಂಕಾರವನ್ನು ಮಾಡಿದರು. ದೇವರ ದರ್ಶನವನ್ನು ಮುಗಿಸ್ಕೊಂಡು ಪ್ರಸಾದವನ್ನು ಸ್ವೀಕರಿಸಿ ನಾವು ಅಲ್ಲಿಂದ ಮುಂದಿನ ಪ್ರಯಾಣವನ್ನು ಬೆಳೆಸಿದ್ವಿ. ನಾವು ನಮ್ಮ ಏನು ಮನೆ ದೇವರಾದಂಥ ಮಂಡಗದ್ದೆಯಲ್ಲಿ ಎರಡು ದೇವಸ್ಥಾನಗಳನ್ನ ಮುಗಿಸ್ಕೊಂಡು ಈಗ ನಾವು ಈ ಕಡೆ ಗಡಿಕಲ್ ಕಡೆ ಹೋಗ್ತಿದೀವಿ. ಅಂದರೆ ಅದು ಕುಪ್ಪಳ್ಳಿಗೆ ಹೋಗುತ್ತೆ ಆ ರೂಟಲ್ಲಿ. ಇಲ್ಲಿ ಬಂದು ಮುಡುಬ ಅಂತ ಏನಿಲ್ಲ, ಮುಡುಬಾದಿಂದ ಬಂದು ನಾವು ಲೆಫ್ಟ್ ತಗೋಬೇಕು. ಇದು ತುಂಗಾ ನದಿ, ನೀವೇನು ನೋಡ್ತಾ ಇದ್ದೀರಾ, ತುಂಬ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಅದ್ಭುತವಾಗಿ ನೀರು ಹರಿತಾ ಇದೆ. ಎಷ್ಟು ಅದ್ಭುತವಾದ ಒಂದು ವಾತಾವರಣ, ತುಂಬ ಚೆನ್ನಾಗಿದೆ ಇದು. ಇದು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಇದು ವರಾಹ ಬೆಟ್ಟದಲ್ಲಿ ಹುಟ್ಟುತ್ತೆ, ತುಂಗಾ, ಭದ್ರಾ ಮತ್ತು ನೇತ್ರಾವತಿ ಅಂತ. ಇದು ತುಂಗಾ ನದಿ. ಇದು ಸೀದಾ ಹಿಂಗೆ ಮುಂದೆ ಹೋಗ್ಬಿಟ್ಟು ಭದ್ರಾವತಿಯಲ್ಲಿ ಹೋಗ್ಬಿಟ್ಟು ಕೂಡನಲ್ಲಿ ಭದ್ರಾವತಿ ಬಂದಲ್ಲಿ ಸೇರುತ್ತೆ. ಎಷ್ಟು ಚೆನ್ನಾಗಿದೆ, ನೀವು ಒಂದ್ಸರಿ ಅಬ್ಸರ್ವ್ ಮಾಡಿ ನೋಡಿ. ಎಲ್ಲಿ ನೋಡಿದ್ರು ಆ ಕಡೆ ಈ ಕಡೆ ಪಕ್ಕದಲ್ಲಿ ಪೂರಾ ಕಾಡು, ನೀರು ನೋಡಿದ್ರೆ ಮಾತ್ರ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ. ಒಳ್ಳೆ ವಾತಾವರಣ. ಈ ತಿಂಗಳಲ್ಲಿ ಬಂದರೆ ಈ ಮಲೆನಾಡಲ್ಲಿ ಈ ತಿಂಗಳಂತಲ್ಲ, ಆಲ್ಮೋಸ್ಟ್ ಅಲ್ಲಿ ಯಾವಾಗ ಬಂದರೂ ಕೂಡ ಇದೇ ವಾತಾವರಣ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಬನ್ನಿ, ಈಗ ಮುಂದೆ ಕುಪ್ಪಳ್ಳಿ ಕಡೆ ಹೋಗ್ಬೇಕು ಅನ್ಕೊಂಡಿದ್ದೀವಿ, ಬನ್ನಿ.
ನಾವೇನು ಮಾಡಿದ್ವಿ, ಅಲ್ಲಿಂದ ಕುಪ್ಪಳ್ಳಿಗೆ ಹೋಗಬೇಕು ಅಂದ್ಕೊಂಡ್ವಿ, ಆದರೆ ಆಗಿಲ್ಲ, ಸಮಯ ಅಭಾವದಿಂದ ಆಗಿಲ್ಲ. ಅಲ್ಲಿದ್ದಂತಹ ನಾನು ಬಾಲ್ಯದಲ್ಲಿ ಕಳೆದಂತಹ ನಮ್ಮ ಅಜ್ಜಿ ಮನೆ, ಅಂದರೆ ನಮ್ಮ ತಾಯಿಯವರ ತವ್ರ ಮನೆ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ನಮ್ಮ ಮನೆ ಅಂದರೆ ಮಾಳೂರು ಬೆಜ್ಜವಳ್ಳಿಗೆ ನಾವು ಬಂದ್ವಿ. ಇದು ನೋಡ್ತಿರುವಂಥದ್ದು ನಮ್ಮ ಮನೆ. ನಾವು ಮನೆಗೆ ಬಂದ ತಕ್ಷಣವೇ ನಮ್ಮ ಕೊಟ್ಟಿಗೆಗೆ ಹೋದೆ, ನೋಡಿದೆ. ಸಾಕಷ್ಟು ದಿನಗಳಾಗಿತ್ತು ಊರ ಕಡೆ ಹೋಗ್ಬಿಟ್ಟು. ಹಾಗಾಗಿ ನಮ್ಮ ಇಲ್ಲಿರುವಂಥ ಕೊಟ್ಟಿಗೆ ನೋಡ್ತಿರಲ್ಲ, ಒಂದು 3-4 ಹಸುಗಳು, ಇವನನ್ನು ಮಾತಾಡ್ಸ್ಕೊಂಡು ಈಗೊಬ್ಬರು ವಿಶೇಷ ವ್ಯಕ್ತಿಯನ್ನು ಪರಿಚಯ ಮಾಡ್ತೇನೆ, ಬನ್ನಿ.
ಏನ ಬಾ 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 ಬಾ. ಏನ್ ಏನ್ ಸಮಾಚಾರ? ಏನ್ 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 ಯಾಕೆ? ಹ ಹ ಹ ಹ ಗೊತ್ತಾತಾ ಯಾರಂತ? ಹ ಗೊತ್ತಾತ ಯಾರಂತ? ಗೊತ್ತಾತನ? ಹಾಯ್ ಕಳ್ಳ, ಗೊತ್ತಾತಾ ನಿಂಗೆ? ಹ ಗೊತ್ತಾತಾ? ಹ್ಞೂ ಯಾರಂತ ಗೊತ್ತಾತಾ? ಹ ಗೊತ್ತಾತ್ ನಿಂಗೆ? ಗೊತ್ತಾತಾ? ಅಯ್ಯಯ್ಯಯ್ಯ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಬಾರ ಬಾರ, ಆಯ್ತು, ಬಾ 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 ಬಾ, ಇಲ್ಲಪ್ಪ ಬಾ, ಸಣ್ಣಕ್ಕಿತ್ತ ಆಯ್ತು, ಬಾರ ಬಾರ ಬಾರ.
ದೊಡ್ಡಕ್ಕೆ ಇತ್ತು.
ನಾನು ಊರಿಗೆ ಹೋಗಿ ಭಾಳ ತಿಂಗಳುಗಳೇ ಆಗಿದ್ದು. ನೀವು ನೋಡ್ತಿರ್ಬೋದು, ಆ ಒಂದು ಶ್ವಾನದ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯನೇ ಇಲ್ಲ. ನಾನು ನಮ್ಮ ಮನೆಯಿಂದ ತಂದೆ ತಾಯಿನ ಮಾತಾಡಿಸ್ಕೊಂಡು ಹಾಗೆ ನಮ್ಮೂರಿನ ಸ್ಥಳೀಯರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಕೋಣಂದೂರಿಂದ ಬಂದು ರಿಪ್ಪನ್ಪೇಟೆಯನ್ನು ತಲುಪ್ವಿ. ರಿಪ್ಪನ್ಪೇಟೆ ಬಂದು ನಮ್ಮ ಶ್ರೀಮತಿಯವರ ತಂದೆ ಮನೆ, ಅಂದರೆ ನಮ್ಮ ಮಾವನ ಮನೆ. ನೋಡ್ಬೋದು, ಮಕ್ಕಳು ಎಷ್ಟೊತ್ತಿಗೆ ಹೋಗ್ತೀವೋ ಅಂತ ಕಾತುರದಿಂದ ಕಾಯ್ತಾ ಇದ್ದಾರೆ. ನೀವೇನು ನೋಡ್ತಿದ್ದೀರಾ, ಇದೇ ರಿಪ್ಪನ್ಪೇಟೆ. ಇದು ನೋಡ್ತಿರೋದು ನಮ್ಮ ಮಾವ. ಅಲ್ಲಿ ಬರ್ಬೇಕಾದ್ರೆ ಹಾಲು ಕೊಡ್ಲಿಕ್ಕೆ ಹೊರಟಿದ್ರು.
ಮಾತಾಡ್ಸ್ಬಾರ, ಇಲ್ಲಿ ನೋಡಿ ಇಲ್ಲಿ.
ಹಾಗೆ ಅಲ್ಲಿ ನಮ್ಮ ಮಾತಾಡ್ಸ್ಕೊಂಡು ಅಲ್ಲಿ ನಮ್ಮನ್ನ ಸ್ವಾಗತ ಮಾಡೋಕ್ಕೆ ಏನು ನೋಡ್ತಾ ಇರ್ಬೋದು, ಎರಡು ನಾಯಿಗಳು, ಪಿಂಕಿ ಮತ್ತು ಟಾಮಿ ಅಂತ. ಇವೆರಡು ನಾಯಿಗಳು ನಮ್ಮನ್ನ ರಸ್ತೆಗೆ ಬರ್ತವೆ.
ಚಿನ್ನಿ ಮರಿ, ಏನು ಮರಿ, ಚಿನ್ನಿ ಮರಿನದ?
ಯಾಕಂದರೆ ಇದು ನಾನೇ ತಂದಿರೋದು ಕೂಡ. ಇದೇನು ನೋಡ್ತಾ ಇದ್ದೀರಾ, ನಮ್ಮ ಅತ್ತೆ ಇದು, ಹಾಗೆ ನಮ್ಮ ಬಾಮೈದನ ಮಗ.
ಅಯ್ಯೋ ಮುದ್ದು ಮಗಳು, ನಿನ್ನ ಮಗಳು. ಅಯ್ಯೋ ಇಲ್ಲ ಕಣೆ ಅಮ್ಮ, ಇವ್ರು ಯಾರ ಕಣೆ? ಅಮ್ಮ ಚೆನ್ನಾಗಿದ್ಯಾ?
ನಾವು ರಿಪ್ಪನ್ಪೇಟೆ ತಲುಪೋದಂತದೇ ಲೇಟಾಗಿತ್ತು. ಯಾಕೆ ಬೆಳಿಗ್ಗೆಯಿಂದ ಟ್ರಾವೆಲ್ ಮಾಡಿರೋದ್ರಿಂದ ತುಂಬ ಸುಸ್ತಾಗಿತ್ತು. ಹಾಗಾಗಿ ಬೇಗ ಮಲ್ಕೊಂಡು ನಾಳೆ ಮರುದಿನ ಬೆಳಿಗ್ಗೆ ನಾವು ಸಿಗಂದೂರಿಗೆ ಮತ್ತು ಜೋಗಾಗೆ ಹೋಗಬೇಕು. ಹಾಗಾಗಿ ಬೇಗ ಮಲ್ಕೊಂಡಿದ್ವಿ.
ಇವಾಗ ಗಂಟೆ 5:30. ಇದು ನೋಡಿ, ಬೆಳಿಗ್ಗೆ ಕೊಟ್ಟಿಗೆಗೆ ಬಂದೆ. ಇದೊಂದು ಎಮ್ಮೆ ಕರು ಹಾಕಬೇಕಿತ್ತಂತೆ. ಇದು ಕರು ಹಾಕೋಕ್ಕಾಗಿದೆ, ಅದಕ್ಕೆ ಇವತ್ತೇನಾದ್ರು ಕರು ಹಾಕಿದ್ಯಾ ಅಂತ ನೋಡೋಣ ಅಂತ ಬಂದೆ. ನೋಡಿ ಎಲ್ಲ ಹೆಂಗೆ ಮಲಗಿದ್ದಾವೆ.
ಮಾಣಿ ಕೋಳಿ ನಿದ್ದೆ ಮಾಡ್ತದೆ. ಕೋಳಿ ನೋಡಿ, ಕೋಳಿ ನಿದ್ದೆ ಮಾಡೋದು ನೋಡಿದ್ರೆ ಯಾರನ್ನ? ನೋಡಿ, ಕೋಳಿ ನಿದ್ದೆ ಮಾಡೋದು, ನಿಂತ್ಕೊಂಡು ನಿದ್ದೆ ಮಾಡುತ್ತೆ. ಈಗ ಕಂಡ್ಬಿಡ್ತು, ನಿದ್ದೆ ಮಾಡ್ತಾ ಇದೆ. ಇಲ್ಲೊಂದಿಷ್ಟು ಕೋಳಿಗಳು ನಿದ್ದೆ ಮಾಡೋದು ತೋರಿಸ್ತೀನಿ ನೋಡಿ. ಅವೆಲ್ಲ ಹಾರೋಗಿದ್ದಾವೆ. ನೋಡಿ ನೋಡಿ, ಕೋಳಿಗಳು ಬರ್ತಾ ನೋಡಿ. ಮಾಣಿ ಪುಟಾಣಿ, ಮಾಯ ಪುಟಾಣಿ, ಏ ಪುಟಾಣಿ ನೋಡಿ, ಹಾಲು ಕುಡಿಯಕ್ಕೆ ಹಿಂಗೆ ಮಾಡ್ತಾರೆ ನೋಡಿ. ಎಲ್ಲಿದೆ ಕೆಚ್ಚಲು ಹುಡ್ಕೊಂಡು ನೋಡಿ, ನೋಡಿ ಎಲ್ಲ ಕೆಚ್ಚಲು ಕೆಚ್ಚಲು ಅಂತ. ಪುಟಾಣಿ ಹಾಲು ಕುಡಿತೀಯಾ?
ನಾವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಇವತ್ತು ಸಿಗಂದೂರು ಕಡೆ ಹೊರಟ್ವಿ. ಇದು ಎರಡನೇ ದಿನ. ನಾವು ಮತ್ತೆ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಬೆಳಗ್ಗೆನೇ ಅಲ್ಲಿಂದ ಸಿಗಂದೂರಿಗೆ ನಾವು, ನಮ್ಮ ಶ್ರೀಮತಿ, ಮಕ್ಕಳು ಹಾಗೆ ಅತ್ತೆ ಮಾವನು ಕೂಡ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಮಳೆಗಾಲದಲ್ಲಿ ಬಂದರೆ ನೀವು ನೋಡ್ತಾ ಇರ್ಬೋದು, ಪಕ್ಕದಲ್ಲಿ ತೋಟ ಗದ್ದೆ ಹಸಿರಾಗಿ ಕಾಣ್ತಾ ಇದೆ. ಹಾಗೆ ಮುಂದೆ ಹೋದರೆ ಈ ಬಲಗಡೆ ನೋಡ್ತಾ ಇರುವಂಥದ್ದು ಆ ಗ್ರಾಮದ ದೇವರು ಅಂದರೆ ಭೂತ್ರಾಯ. ಅಲ್ಲಿ ಏನೇ ಒಂದು ಕಾರ್ಯಕ್ಕೆ ಹೋಗಬೇಕಾದ್ರೆ, ಎಲ್ಲೇ ಹೋಗಬೇಕಾದ್ರೂ ಆ ದೇವರಿಗೆ ಒಂದು ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ಹೊರಡುವಂಥದ್ದು ಇದು ನಮ್ಮ ಒಂದು ವಾಡಿಕೆ. ನೀವೇನು ನೋಡ್ತೀರಾ, ಮುಂದೆ ಮುಂದೆ ಹೋಗ್ಬಿಟ್ಟು ರಿಪ್ಪನ್ಪೇಟೆ ಸಿಟಿ ಇದು. ನೀವು ಮುಂದೆ ಹೋಗಿ ಇಲ್ಲಿಂದ ಲೆಫ್ಟ್ ಹೋದರೆ ತೀರ್ಥಹಳ್ಳಿಗೆ ಹೋಗುತ್ತೆ, ಸ್ಟ್ರೈಟ್ ಹೋದರೆ ಹೊಸನಗರ ಹೋಗುತ್ತೆ, ರೈಟು ಸಾಗರ ಹೋಗುತ್ತೆ. ನಾವು ಇಲ್ಲಿ ರಿಪ್ಪನ್ಪೇಟೆ ಸಿಟಿಯಿಂದ ರೈಟ್ಗೆ ಹೋಗಬೇಕು, ಇದು ಸಾಗರ ಹೋಗುತ್ತೆ. ಅಲ್ಲಿಂದ ಹೋಗಿ ಬಟ್ಟೆ ಮಲ್ಲಪ್ಪ ಹಾಗೆ ನಾವು ಹೋಗಬೇಕಾಗುತ್ತೆ. ಈ ರಿಪ್ಪನ್ಪೇಟೆಯಿಂದ ಸಿಗಂದೂರು ಬಂದು 64 ಕಿಲೋಮೀಟರ್ ಇದೆ. ಸುಮಾರು 1-1.5 ಗಂಟೆ ಜರ್ನಿ ಆಗುತ್ತೆ. ರೋಡ್ ಚೆನ್ನಾಗಿಲ್ಲ, ಹಾಗಾಗಿ ರೋಡ್ ಚೆನ್ನಾಗಿದೆ ಮೀನ್ಸ್ ಅಂದರೆ ಕ್ರಾಸಸ್ಗಳು ಜಾಸ್ತಿ ಇದ್ದಾವೆ. ಹಾಗಾಗಿ ನಾವು ಇಲ್ಲಿಂದ ರೈಟ್ ತಗೊಂಡು ಸಿಗಂದೂರಿಗೆ ಹೋಗೋಣ ಬನ್ನಿ. ನೀವೇನು ನೋಡ್ತಿದ್ದೀರಾ, ಇದು ನಮ್ಮ ಶ್ರೀಮತಿಯವರು ಓದಿರುವಂಥ ಕಾಲೇಜು. ಅವರು 8th 9th ಹಾಗೆ ಫಸ್ಟ್ PUC second PUC ಕೂಡ ರಿಪ್ಪನ್ಪೇಟೆಯಲ್ಲೇ ಮಾಡಿರುವಂಥದ್ದು. ನೀವು ನೋಡ್ತಿರುವಂಥದ್ದು ಅವರ ಕಾಲೇಜು.
ಇವಾಗ ನಾವು ಸಿಗಂದೂರು ರೀಚ್ ಆದ್ವಿ. ಈಗ ಹೊಸದಾಗಿ ಏನು ಸೇತುವೆ ಮಾಡಿದಿರಾ ನೀವು ನೋಡ್ಬೋದು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸಿಗಂದೂರಿನ 7 ಕಿಲೋಮೀಟರ್ ಇದೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಏನೋ ಈ ಒಂದು ಹೊಸದಾಗಿ ಒಂದು ಬ್ರಿಡ್ಜ್ ಮಾಡಿದ್ದಾರೆ, ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಇದು ನಾವು ಬಂದು ಸುಮಾರು 2012ರಲ್ಲಿ ಬಂದಿರೋಂಥದ್ದು, ನಾವು ಮದುವೆ ಆದಾಗ ಬಂದಿರೋಂಥದ್ದು. ಅದಾದಮೇಲೆ ಇವಾಗಲೇ ಬಂದಿರೋಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ನೀವು ಅದ್ಭುತವಾಗಿದೆ. ಇದೇ ಹೊಸದಾಗಿ ಸೇತುವೆ ನೀವು ನೋಡ್ಬೋದು. ನಾವು ಆಮೇಲೆ ಡ್ರೋನ್ ಮುಖಾಂತರ ಇದನ್ನು ಹಾಕ್ತೀನಿ. ಎಷ್ಟು ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ, ಮಧ್ಯದಲ್ಲಿ ಒಂದು ಮಧ್ಯದಲ್ಲಿ ದ್ವೀಪದ ಥರ ಅಲ್ಲಿ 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 ಕಾಡುಗಳ ಮಧ್ಯದಲ್ಲಿ ನೋಡ್ತಿರ್ಬೋದು, ಕಾಡುಗಳಿದೆ. ಅದೆಲ್ಲ ನೀರಿನ ಹಿನ್ನೀರಿದು, ಶರಾವತಿ ಹಿನ್ನೀರಿದು. ಇದೇ ನಮ್ಮ ಜೋಗಕ್ಕೆ ಹೋಗಿ ಬೀಳುವಂಥದ್ದು ಇದೇ ನೀರು. ಇದೇ ಒಂದು ಅದ್ಭುತವಾದ ಒಂದು ಜಾಗ. ಯಾರ್ಯಾರು ಬಂದಿಲ್ಲ ಈ ಒಂದು ಕ್ಷೇತ್ರಕ್ಕೆ ಬನ್ನಿ, ದೇವಸ್ಥಾನ ದರ್ಶನ ಆಗುತ್ತೆ. ಹಾಗೆ ಈ ವ್ಯೂ ಪಾಯಿಂಟ್ ಇದೆಯಲ್ಲ, ಅದ್ಭುತ, ಏನೋ ಒಂಥರ ಒಂದು ಮನಕ್ಕೆ ಒಂದು ಖುಷಿ ಕೊಡುತ್ತೆ ಈ ಒಂದು ಬ್ರಿಡ್ಜ್ ಮೇಲಿಂದ ನೋಡಿದ್ರೆ. ಬಟ್ ತುಂಬ ಕೇರ್ಫುಲ್ ಆಗಿರ್ಬೇಕು. ಈ ಕಡೆ ಓಡಾಡುವಂಥ ವೆಹಿಕಲ್ ಹೋಗೋರು ಬರ್ತಾರೆ ಇರ್ತಾರೆ. ಇಲ್ಲಿ ಮಿಡ್ಲಲ್ಲಿ ನೋಡಿ, ಇಲ್ಲಿ ಗಾಡಿ ಹಾಕ್ಕೊಂಡಿದ್ದಾರೆ. ಇದೆಲ್ಲ ಒಂಥರದಲ್ಲಿ ತೊಂದರೆ ಆಗುತ್ತೆ ಹೊರಗಡೆ ಒಂದು ಪಬ್ಲಿಕ್ಕಿಗೆ. ಇದಕ್ಕೇನಾದ್ರು ವ್ಯವಸ್ಥೆ ಮಾಡ್ಬೇಕು ಸರ್ಕಾರ. ಯಾಕಂದರೆ ಇಲ್ಲಿ ನಿಲ್ಸಕ್ಕೆ ಕೊಟ್ಟರೆ ಏನಾಗುತ್ತೆ, ಹೋಗೋ ಬರೋರಿಗೆ ತೊಂದರೆ ಆಗುತ್ತೆ ವೆಹಿಕಲ್ಗಳದ್ದು. ಅದೊಂದು ಮೈನಸ್ ಪಾಯಿಂಟ್ ಅಂದ್ಕೊಳ್ತೀನಿ. ಬಟ್ ತುಂಬ ಅದ್ಭುತವಾಗಿದೆ. ಎಲ್ಲಿ ನೋಡಿದ್ರು ನೀರು, ಪ್ರಕೃತಿ, ಬೆಟ್ಟ ಗುಡ್ಡ ಅದ್ಭುತವಾಗಿದೆ.
ಇದು ದಸರಾಗೆ ವಿಶೇಷವಾಗಿ ಡೆಕೋರೇಷನ್ ಮಾಡಿದ್ದಾರೆ.
ಇಲ್ಲಿ ಕಾಲು ತೊಳೆಯೋಕೆ ಜಾಗ ಮಾಡಿದ್ದಾರೆ. ದೇವಸ್ಥಾನಕ್ಕೆ ಹೋಗುವಾಗ ಇಲ್ಲಿ ಕಾಲು ತೊಳ್ಕೊಂಡು ಹೋಗ್ಬೇಕು. ಕಾಲು ತೊಳ್ಕ. ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಅವಾಗ ಬಂದವಾಗ ಈ ಥರ ಇರಲೇ ಇಲ್ಲ. ಎಷ್ಟು ಬದಲಾವಣೆಗಳಾಗಿದೆ ಅಂದರೆ ಸಾಕಷ್ಟು ಬದಲಾವಣೆಗಳಾಗಿದೆ. ಇದು ಮುಜರಾಯಿ ಇಲಾಖೆಗೆ ಸೇರಿಲ್ವಂತೆ. ಒಳಗಡೆ ಬಂದ ಮೇಲೆ ಮತ್ತೆ ಗ್ರಿಲ್ಗಳು ಹಾಕಿದ್ದಾರೆ. ಮೊದಲು ಇದು ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಗ್ರಿಲ್ಗಳು ಹಾಕಿದ್ದಾರೆ. ಇಲ್ಲಿ ಬಂದು ಇಲ್ಲಿ ನೋಡಿ ಎಲ್ಲ ಕುತ್ಕೊಂಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ದಸರಾಕ್ಕೆ ಅಲಂಕಾರ ಮಾಡಿರುವಂಥದ್ದು. ಇದು ಮೂರನೇ ದಿನ ಇವತ್ತಿದ್ದು. 9 ದಿನಗಳು ಕೂಡ ಇದೇ ರೀತಿ ವಿಶೇಷ ಪೂಜೆ ಇರುತ್ತೆ. ಅಂತ ಏನು ಜನ ಇಲ್ಲ. ಇಲ್ಲಿ ಟಿಕೆಟ್ ತಗೊಂಡಿರ್ತೀವಿ ಎಕ್ಸ್ಟ್ರಾ ಅರ್ಚನೆಗೋಸ್ಕರ. ಹಾಗಾಗಿ ಇಲ್ಲಿನವರು ನಮ್ಗೆ ಅಲ್ಲಿ ಗೇಟ್ ತೆಗೆದು ಮತ್ತೆ ಕೂರಿಸಿ ಆ ಕಡೆಯಿಂದ ಮತ್ತೆ ನಮ್ಮನ್ನೆಲ್ಲ ಅರ್ಚನೆ ಮಾಡಿ ಕಳಿಸ್ತಾರೆ. ದೇವ್ರ ದರ್ಶನ ಮಾಡಿ ಕಳಿಸ್ತಾರೆ. ದರ್ಶನ ಮುಗಿಸ್ಕೊಂಡು ಈ ಕಡೆ ಬರ್ತಿದೀವಿ. ಅಲ್ಲಿ ವಿಡಿಯೋ ಮಾಡಕ್ ಬಿಡಲ್ಲ. ಈಗ ಹಂಗೆ ಇಲ್ಲಿ ತುಲಾಭಾರ ತೂಗಿಸುವಂಥವ್ರು ಇಲ್ಲಿ ತುಲಾಭಾರ ಅವ್ರ ಹರಕೆ ಹೊತ್ಕೊಂಡಿರ್ತಾರೆ. ಅವ್ರ ಹರಕೆನ ಇಲ್ಲಿ ಈಡೇರಿಸ್ಕೊಳ್ತಾರೆ. ಹಾಗೆ ಇಲ್ಲಿ ಒಂದು ಅನ್ನಪೂರ್ಣ ಅಂದ್ರೆ ಅನ್ನ ಸಂತರ್ಪಣೆಗೆ ಕೊಡುವಂಥವ್ರು, ಸೇವೆ ಮಾಡುವಂಥವ್ರು ಇಲ್ಲಿ ಅಕ್ಕಿ, ಬೇಳೆ, ತೆಂಗಿನಕಾಯಿ ಅದನ್ನೆಲ್ಲ ಇಲ್ಲಿ ಕೊಟ್ಟೋಗಿರ್ತಾರೆ.
ನಾವು ಸಿಗಂದೂರು ಚೌಡೇಶ್ವರಿಯ ದರ್ಶನವನ್ನು ಮುಗಿಸ್ಕೊಂಡು ಹಾಗೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ನಿಮಗೆ ಲೆಫ್ಟ್ ಸೈಡಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಅವರಲ್ಲಿ ಏನು ಪ್ರಾಡಕ್ಟ್ಗಳು, ಸನಾತನ ಸಂಸ್ಥೆ ವತಿಯಿಂದ ಏನು ಪ್ರಾಡಕ್ಟ್ಗಳನ್ನ ತಯಾರು ಮಾಡ್ತಾರೆ, ಆ ಊದ್ಬತ್ತಿಗಳಾಗಿರ್ಬೋದು, ಮತ್ತು ಹಣೆಗಿಡುವಂತಹ ಕುಂಕುಮ ಆಗಿರ್ಬೋದು, ಸೋಪ್ಗಳಾಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಹಾಗೆ ಸಾಕಷ್ಟು ವಸ್ತುಗಳನ್ನ ಎಲ್ಲ ನೋಡಿಕೊಂಡು ನಾವು ಹಾಗೆ ಮುಂದೆ ಬಂದ್ವಿ. ನೀವೇನು ನೋಡ್ತಿದ್ದೀರಾ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಆದಮೇಲೆ ಒಂದು ಸೇತುವೆ ಏನಿದೆ, ಆ ಸೇತುವೆಯನ್ನು ಡ್ರೋನ್ ಮುಖಾಂತರ ನೋಡೋಣ ಬನ್ನಿ. ಸಿಗಂದೂರಿಂದ ನಾವು ಸೀದಾ ಜೋಗಕ್ಕೆ ಬಂದ್ವಿ. ಅಲ್ಲಿ 70 ಕಿಲೋಮೀಟ್ರ್ ಆಗುತ್ತೆ. ಸಿಗಂದೂರು ಟು ಜೋಗ 70 ಕಿಲೋಮೀಟ್ರ್ ಆಗುತ್ತೆ. ನಾವು ಸಾಗರ ಮುಖಾಂತರನೇ ಬರಬೇಕು. ನಿಮಗೆ ಸಮಯ ಇದ್ದರೆ ಸಾಗರದಲ್ಲಿ ಶ್ರೀಧರ ಸ್ವಾಮಿಯ ಆಶ್ರಮ ಇದೆ, ವರದಹಳ್ಳಿ ಮಠ, ಅಲ್ಲಿಗೂ ಕೂಡ ಹೋಗ್ಬೋದು. ನಮಗೆ ಸಮಯದ ಅಭಾವ ಇರೋದ್ರಿಂದ ನಾವು ಅಲ್ಲಿ ಹೋಗೋಕ್ಕಾಗಿಲ್ಲ. ಹಾಗೆ ಜೋಗಕ್ಕೆ ಬಂದ್ವಿ. ಜೋಗ ಮುಗಿಸ್ಕೊಂಡು ಹಾಗೆ ಅಲ್ಲಿಂದ ನಾವು ಮೇಲ್ಗಡೆ ಬಂದರೆ ಲಿಂಗನಮಕ್ಕಿ ಡ್ಯಾಮ್ ನಮ್ಗೆ ಅಲ್ಲಿಂದ ಕಾಣುತ್ತೆ. ನಾವು ಅದನ್ನು ನೀವು ಕೂಡ ವೀಕ್ಷಣೆ ಮಾಡ್ಬೋದು. ನಮಗೂ ಹೋಗೋಕ್ಕೆ ಆಗಿಲ್ಲ, ಟೈಮ್ ಸಾಕಾಗಿಲ್ಲ ಅಂದ್ಬಿಟ್ಟು ನಾವು
ಡ್ರೋನ್ ಇಲ್ಲಿಂದ ಕಳಿಸ್ಬಿಟ್ಟು ನಾವು ವಿಡಿಯೋವನ್ನು ಶೂಟ್ ಮಾಡಿದ್ವಿ. ನೀವು ಕೂಡ ಅದನ್ನು ವೀಕ್ಷಣೆಯನ್ನು ಮಾಡ್ಬೋದು. ಹಾಗೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಆ ಸಿಗಂದೂರು ಏನು ಡ್ಯಾಮ್ ಇದೆ, ಪಕ್ಕದಲ್ಲಿ back water, Sharavati back water ಇದೆ, ಅದನ್ನು ಪೂರ್ಣ ಡ್ರೋನ್ ಮುಖಾಂತರ ನಾವು ಒಂದು ಶೂಟನ್ನು ಮಾಡಿದ್ದೀನಿ. ಇದೇನು ನೋಡ್ತೀರಾ ನೀವು ಜೋಗ್ ಫಾಲ್ಸು, ಇಲ್ಲೂ ಅಷ್ಟೇ ಯಾರನ್ನು ಮಿಸ್ ಮಾಡ್ಕೊಂಬಿಡಿ. ಜೋಗ್ ಫಾಲ್ಸಲ್ಲಿ ಅದ್ಭುತವಾದ ಕ್ಷಣಗಳನ್ನ ನಾವಿಲ್ಲಿ ಕಳೆದ್ವಿ. ಪ್ರಕೃತಿ ಮತ್ತು ಭಕ್ತಿ ಇವೆರಡರ ನಡುವೆ ಕಳೆದ ಈ ದಿನಗಳು ನಿಜವಾಗಿಯೂ ಮನಸ್ಸಿಗೆ.